ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಿನ್ನೆಲೆಯಲ್ಲಿ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯ ಮತ್ತು ಪತಂಜಲಿ ಯೋಗ ಸಮಿತಿ ವತಿಯಿಂದ ರಾಯಚೂರಿನಲ್ಲಿ ಸಾರ್ವಜನಿಕರಿಗಾಗಿ ಒಂದು ತಿಂಗಳ ಕಾಲ ಉಚಿತ ಯೋಗ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರ ಜೊತೆಗೆ ಕೃಷಿ ವಿಶ್ವವಿದ್ಯಾಲಯದ ಸಿಬ್ಬಂದಿ, ವಿದ್ಯಾರ್ಥಿಗಳು ಕೂಡ ಯೋಗಾಭ್ಯಾಸದಲ್ಲಿ ಪಾಲ್ಗೊಳ್ಳಬಹುದಾಗಿದೆ. ಇದೇ ಇಪ್ಪತ್ತೆರಡರವರೆಗೆ ಯೋಗ ತರಬೇತಿ ನಡೆಯಲಿದೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಯೋಗ ಶಿಬಿರದಲ್ಲಿ ಪಾಲ್ಗೊಂಡಿದ್ದ ಸೋಮನಾಥ್ ರೆಡ್ಡಿ ಅವರು, ಯೋಗವನ್ನ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ದೈಹಿಕ ಹಾಗೂ ಮಾನಸಿಕ ಸದೃಢತೆ ಕಾಪಾಡಿಕೊಳ್ಳಬಹುದು ಹಾಗೂ ವಿವಿಧ ಕಾಯಿಲೆಗಳಿಂದ ಮುಕ್ತವಾಗಲು ನೆರವಾಗಲಿದೆ ಎಂದು ಹೇಳಿದರು. ಇನ್ನೋರ್ವ ವ್ಯಕ್ತಿ ಮಾತನಾಡುತ್ತಾ, ಯೋಗಾಭ್ಯಾಸವನ್ನ ಅಳವಡಿಸಿಕೊಳ್ಳುವುದರಿಂದ ಮನಸ್ಸಿನ ಏಕಾಗ್ರತೆ ಹೆಚ್ಚಿಸಿಕೊಳ್ಳುವ ಜೊತೆಗೆ ರೋಗಗಳಿಂದ ಮುಕ್ತರಾಗಲು ಅನುಕೂಲವಾಗಲಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಯೋಗಾಭ್ಯಾಸವನ್ನ ಅಳವಡಿಸಿಕೊಳ್ಳುವುದು ಒಳಿತು ಎಂದರು.
ಶ್ವಾಸಕೋಶ ಬಲಿಷ್ಠ ಆದರೆ ಏನಾಗುತ್ತೆ? ಕಫ ಪ್ರವೃತ್ತಿ ಅನ್ನೋದು ಇಲ್ಲಿ ಉತ್ಪತ್ತಿ ಆಗುತ್ತೆ. ಆ ಮೇಲೆ ಬರಲಿ. ಕಾಲಗಳನ್ನ ಇಟ್ಕೊಂತಾ ಇದ್ರೆ ಹಾಗೆ ಇನ್ನು ಸ್ವಲ್ಪ ತಲೆಯನ್ನ ನೆಲಕ್ಕೆ ಟಚ್, ಬಲಗೈ ಹಿಂದ್ಗಡೆ ಹೋಗಿ ನಾವು ಹಿಂದಕ್ಕೆ ನೋಡ್ತಾ ಇದ್ವಿ ಮಾಡ್ತಾ ಇದ್ವಿ. ಬಟರ್ಫ್ಲೈ ಮಾಡೋಣ. ಎರಡು ಕಾಲುಗಳನ್ನ ಮೇಲೆ, ಒಂದು ಎಕ್ಸೇಲ್.
ಮತ್ತು ಎಕ್ಸಸೈಸ್ ಇರ್ಬೋದು, ಸೂರ್ಯ ನಮಸ್ಕಾರ ಇರ್ಬೋದು, ಬೇರೆ ಬೇರೆ ಎಲ್ಲ ಯೋಗ ಇರ್ತಕ್ಕಂಥ ಎಲ್ಲಗಳನ್ನು ಇಲ್ಲಿ ಶಿಬಿರದಲ್ಲಿ ಮಾ ಪಾಠ ಮಾಡಿಕೊಡ್ತಾರೆ.
ನಿಧಾನವಾಗಿ ಎರಡು ಕೈಗಳನ್ನು ಕೆಳಗೆ ತಂದು ರಿಲ್ಯಾಕ್ಸ್ ಆಗುತ್ತಾ ನಿಧಾನವಾಗಿ ಕಣ್ ತೆಗೆದು ಸಾಮಾನ್ಯ ಸ್ಥಿತಿಯಲ್ಲಿ ಬಂದು ನಿಮ್ಮ ದೇಹದಲ್ಲಿ ಬದಲಾವಣೆ ಹೇಗಾಗಿದೆ ಆ ಹಗುರತನವನ್ನು, ದೇಹದ ಸೆನ್ಸೇಷನನ್ನು ಫೀಲ್ ಮಾಡುತ್ತಾ ನಿಧಾನವಾಗಿ ಕಣ್ ತೆಗೆದು ನಿಧಾನ.
ನಮಗೆ ಭಾಳಷ್ಟು ಆ್ಯಕ್ಟಿವ್ ಆಗಿರ್ತೀವಿ. ಅಂದರೆ ಒಂದು ದಿನ ಯೋಗ ಮಾಡಿದರೆ ಟ್ವೆಂಟಿ ತ್ರೀ ಅವರ್ಸ್ ನಾವು ಆ್ಯಕ್ಟಿವ್ ಆಗಿರ್ತೀವಿ. ಹಿಂಗಾಗಿ ಜನರಿಗೆ ಇದರಿಂದ ಏನಾಗ್ತದೆ, ಮೆಂಟಲಿ ಏನು ಡಿಸಬಿಲಿಟಿ ಇರ್ತಾವೆ, ಮನ್ ಅವರಿಗೆ ಸೈಕಾಟ್ರಿಕ್ ಏನು ಪ್ರಾಬ್ಲಮ್ ಇರ್ತಾವೆ, ಅದರಿಂದ ನಾವು ಹೊರ ಬರ್ಬೋದು.
ಇದು ಎರಡನೇ ಪಾದ.
ಇದರಿಂದ ಯೋಗ ಅಂದರೆ ಕಾನ್ಸಂಟ್ರೇಷನ್ ಜಾಸ್ತಿನ ನಾವು ಲಾಭ ತೆಗೆದುಕೊಳ್ಬೋದು.
ಬನ್ನಿ, ಒಂದೆರಡು ಆಸನ ಮತ್ತೆ.
ಏಕಾಗ್ರತೆಯನ್ನು ನಾವು ಇದರಿಂದ ಲಾಭ ತೆಗೆದುಕೊಳ್ಳೋದು.
ಈಗ ಬೆನ್ನು ನೋವಿಗೆ ಆಸನ, ಪೋಸ್ ಅಂತ.
Energy, positive energy, negative thoughts ಅನ್ನೋದೇ ಇರೋದಿಲ್ಲ ನಮ್ಮ ಮನಸ್ಸಿನಲ್ಲಿ.
ನೆಕ್ಸ್ಟ್ ಮಾಡೋಣ ಅರ್ಧ ಭುಜಂಗಾಸನ.
ಭಾಳ ಎಷ್ಟು ಆ್ಯಕ್ಟಿವ್ ಆಗಿರ್ತೀವಂದರೆ ಇವ ಯಾವುದು ಒಂದು ಚಿಂತೆ ಸಹಿತ ಇರಲ್ಲ ನಮ್ಮ ಹತ್ರ.
ಯಾವ ಥರ ನೋಡ್ಕೊಳ್ಳಿ, ಕೈಗಳು ಈ ಥರ ಪಕ್ಕದಲ್ಲಿ ಬಂದಿದೆ.
ಎಲ್ಲ ದೋಷಗಳು ದೂರ ಆಗ್ತಾವೆ.
ನಾವು ಎದೆ ತನಕ ಮಾತ್ರ ಎದ್ದೇಳ್ತೀವಿ, ಕೈ ಫೋಲ್ಡ್ ಇರುತ್ತೆ ನೋಡಿ ಯಾವ ಥರ ನೋಡ್ಕೊಂಡು ಆಮೇಲೆ ಮತ್ತೆ ಎಲ್ಲರೂ ಮಾಡೋಣ.
ಯಾವ ಈವನ್ ಮೊಳಕಾಲು, ಸೊಂಟದ ನೋವು ಮಹಿಳೆಯರಿಗಂತೂ ಭಾಳ ಭಾಳ ಉಪಯುಕ್ತವಾಗಿದೆ ಈ ಯೋಗದಿಂದ.
ಕೈ ಫೋಲ್ಡ್ ಇರುತ್ತೆ ಇಷ್ಟು, ಎದೆ ತನಕ ಮಾತ್ರ, ಅಂದರೆ ಇಲ್ಲಿ ತನಕ ಮಾತ್ರ ಎದ್ದೇಳ್ತೀವಿ ಇಷ್ಟೇ.
ಆಮೇಲೆ ಈಗಿನ ಮಕ್ಕಳ ಹತ್ರ ಸಿಸ್ಟ್ ಅಂತ, ಆಮೇಲೆ P C O D problem ಎಲ್ಲ ಗುಣವಾಗುತ್ತೆ ಇದರಿಂದ.
ಗೋಣನ ಮೇಲೆ ಈ ಥರ ಮಾಡೋಣ. ಎಲ್ಲರೂ ಬನ್ನಿ, ಸ್ಟಾರ್ಟ್. ಬ್ರೀತ್ ಇನ್ ಮಾಡ್ತಾ.